ಎರಡು ದಿನಕ್ಕಿಂತ ಮುಂಚೆ ನಾನು ಹನ್ನೊಂದು ದಿನಗಳ ಹನುಮಾನ್ ಚಾಲೀಸ ಸಂಕಲ್ಪ ಪೂಜಾ ವಿಧಾನ ಮಾಡೋದು ಯಾವ ಥರ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಸೊ ಅದಕ್ಕೆ ತುಂಬ ಜನನೇ ಕಮೆಂಟ್ ಮಾಡಿದ್ದಾರೆ, ತುಂಬಾ ವ್ಯೂಸೂ ಸಹ ಫಿಫ್ಟಿ ಪ್ಲಸ್ ಕೆ ಅಷ್ಟು ವ್ಯೂಸೂ ಸಹ ಬಂದಿದೆ. ತುಂಬಾ thanks ಅದು ನಿಮ್ಮೆಲ್ಲ ಸಪೋರ್ಟ್ಗೆ ಸಹ. ಸೊ ಇವ ಈ ಪೂಜೆ ಮಾಡಬೇಕಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಅಂತ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ ಹೊರಗಡೆ ಒಳಗಡೆ, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಎತ್ತವಾಗಿ ಇದನ್ನು ಬ್ರಾಹ್ಮಿ ಮುಹೂರ್ತ ಅಂತಾರೆ. ಸೊ ಆಲ್ಮೋಸ್ಟ್ ಒನ್ ಇನ್ ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೂ ಇರುತ್ತೆ ಬ್ರಾಹ್ಮಿ ಮುಹೂರ್ತ. ಆ ಸಮಯದಲ್ಲಿ ಪೂಜೆಗಳನ್ನೆಲ್ಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಏನೇ ಸಂಕಲ್ಪ ಪೂಜೆ ಮಾಡಿದ್ರೂ ಆ ಸಮಯದಲ್ಲಿ ಶುರು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇನ್ನು ಕಮೆಂಟ್ಗಳಲ್ಲಿ ತಿಳಿಸಿದರೆ ಒಂದು ಎರಡು ಮೂರು ಕಮೆಂಟಲ್ಲಿ, ಸೊ ಅದಕ್ಕೂ ಸಹ ನಾನು ಇದರಲ್ಲಿ ಆನ್ಸರ್ ಮಾಡ್ತೀನಿ. ಸೊ ನಾನು ಪೂಜೆ ಮಾಡಬೇಕಾದ್ರೆ ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಂಡು ಸಂಕಲ್ಪ ಪೂಜೆ ಮಾಡ್ಕೊಳ್ತೀನಿ. ಮತ್ತು ಹನ್ನೊಂದು ಬಾರಿ ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಓದ್ಕೊಳ್ತೀನಲ್ವ, ಸೊ ಹಾಗಾಗಿ ಅದನ್ನು ನೀರನ್ನು ಏನು ಮಾಡ್ತೀರಾ ಅಂತ ಕೇಳಿದರು. ಸೊ ನನ್ನ ಗಾಜಿನ ಲೋಟದಲ್ಲಿ ಇಟ್ಟಿರೋ ನೀರನ್ನು ನಾನೇ ಕುಡಿತೀನಿ. ಸೊ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಆ ನೀರನ್ನ ನಾನೇ ಕುಡಿತೀನಿ. ನೀರಿಗೆ ಒಂದು ಎನರ್ಜಿನ ಗ್ರ್ಯಾಬ್ ಮಾಡೋ ಶಕ್ತಿ ಇದೆ. ಅದರಲ್ಲೂ ಗಾಜಿನ ಲೋಟದಲ್ಲಿ ಇಟ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲ ಇನ್ ಕೇಸ್ ಮಕ್ಕಳಿಗೂ ಕೊಡ್ತೀನಿ ಅಂದ್ರೂ ಕೊಡ್ಬೋದು. ಅದರಲ್ಲಿ ನಾವು ಏನು ಪಠನೆ ಮಾಡಿರ್ತೀವೋ ಅದರ ಶಕ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ದೊಡ್ಡವರು. ಸೊ ನಾನು ಅದನ್ನು ಫಾಲೋ ಮಾಡ್ತೀನಿ. ಸೊ ಹಾಗಾಗಿ ಆ ಗಾಜಿನ ಲೋಟದಲ್ಲಿರೋ ನೀರನ್ನು ನಾನೇ ಕುಡಿತೀನಿ. ಸೊ ಮತ್ತು ಇನ್ನು ಒಬ್ಬರು ಕಮೆಂಟ್ ಮಾಡಿದರು, ಪ್ರತಿನಿತ್ಯ ಸ್ನಾನ ಮಾಡಬೇಕಾ ತಲೆಗೆ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸ್ನಾನ ಮಾಡ್ಬೋದು. ಸಂಕಲ್ಪ ಪೂಜೆ ಎಲ್ಲ ಮಾಡಬೇಕಾದ್ರೆ ಡೈಲಿ ಸ್ನಾನ ಮಾಡಿದ್ರೇ ಒಳ್ಳೆಯದು. ಸೊ ನಾನು ಡೈಲಿ ಸ್ನಾನ ಮಾಡ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡೇ ಮಾಡ್ತೀನಿ ಪೂಜೆನ. ಸೊ ಇನ್ನು ಹುಷಾರಿಲ್ಲದೆ ಇರೋರು, ವಯಸ್ಸಾಗಿರೋರು ಎಲ್ಲ ಇರ್ತಾರಲ್ವ, ಸೊ ಅವ್ರವ್ರಿಗೆ ಆಗೋದಿಲ್ಲ ಅಂಥ ಟೈಮಲ್ಲಿ ಸೊ ನೀವು ಮೈಗೆ ಸ್ನಾನ ಮಾಡಿಕೊಂಡು ಸಹ ಪೂಜೆನ ಮಾಡ್ಬೋದು. ಇಲ್ಲಿ ಭಕ್ತಿನೇ ಮುಖ್ಯ ಅಲ್ವಾ ದೇವರಿಗೆ. ಸೊ ಸೊ ಹಂಗಾಗಿ ನಾನು ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ನಾನು ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿ, ಸೊ ನಾನಿವಾಗ ಕ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಲೆವೆನ್ ಡೇಸು. ಇನ್ನೇನಾದರೂ ನಿಮಗೇನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ do follow ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಒಂದಿಗೆ ನಾಳೆ ಸಿಗ್ತೀನಿ. Thank you so much.